ವಿಜಯಶಂಕರ್ ಸರ್ ಇದ್ದಾರೆ. ವಿಜಯಶಂಕರ್ ಸರ್, ಒಂದು ಪ್ರಶ್ನೆ ಇತ್ತು ನಂದು. ಒಬ್ಬ ಒಂದು ಒಂದು ಹುಡುಗಿ, ಒಂದು ಹೆಣ್ಣುಮಗಳು ಒಬ್ಬ ಖ್ಯಾತನಾಮನ ಬಗ್ಗೆನೋ ಒಬ್ಬ ವ್ಯಕ್ತಿಯ ಬಗ್ಗೆನೋ ಮಾತನಾಡಿದಳು. ಏನೋ ಒಂದು ಕ್ವಶನ್ ಕೇಳಿಬಿಟ್ಲು, ಏನೋ ಒಂದು ಅದರ ಬಗ್ಗೆ ಒಂದು ವಿಷಯ ಬಂತು, ಅದು ಅವರ ಕಡೆಯವರಿಗೆ ಸರಿ ಹೋಗಲಿಲ್ಲ, ಸರಿ ಬರಲಿಲ್ಲ ಎನ್ನುವ ಕಾರಣಕ್ಕೆ ಒಂದು ವ್ಯವಸ್ಥೆ ಆ ಹುಡುಗಿಯ ನಗ್ನ ಚಿತ್ರಗಳನ್ನು ತೋರಿಸೋದು ಅಥವಾ ಆ ಹುಡುಗಿಯ ಒಂದು ಆ ಹುಡುಗಿಯದ್ದು ಎನ್ನಲಾಗಿರುವಂತಹ ಒಂದಷ್ಟು ವಿಡಿಯೋಗಳನ್ನು ಕ್ರಿಯೇಟ್ ಮಾಡೋದು, ಮಾರ್ಫ್ ಮಾಡೋದು, ಮಾಡಿ ಇವಳೇ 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 ಕಣೋ ಇವಳೇ ಕಣೋ ಹೇಳುವ ಮಟ್ಟಕ್ಕೆ ಒಂದು ವ್ಯವಸ್ಥೆ ಹೋಗಬಹುದಾದರೆ, ಇದೇ ಕಾರಣಕ್ಕೆ ಮನನೊಂದು ಹುಡುಗಿ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ರೆ ಏನು ಗತಿ ಆಗಬೇಕು ಸರ್? ಸಾವಿರಾರು ನಡೆದಿದೆ ಇದು, ಯಾವುದೋ ಒಂದೆರಡು ಉಲ್ಲೇಖ ಮಾಡ್ತಾ ಇದ್ದೀನಿ ನಾನು.
ಅದು ಬೇಕಾ ಬೇಕಷ್ಟು ಸರಿ ಆತರ ಆಗಿದೆ, ಬೇಕಷ್ಟು ಸರಿ ಆತರ ಆಗಿದೆ.
ಹ್ಞೂ ಹ್ಞೂ
ಇದು ಒಂದು ಸಮಾಜದೊಳಗೆ ಇರೋ ಒಂದು I think problem.
ಹ್ಞೂ ಹ್ಞೂ ಹ್ಞೂ
Okay, ಈಗ ಜನರಲ್ ಆಗಿ ನೀವು ರೋಡ್ ರೇಜು ಅದು ಎಲ್ಲಿ ತಗೊಂಡ್ರು ಜನ ಕೆಲವರು they are becoming too aggressive. ಒಂದು ಇಲ್ಲಿ ಅದನ್ನ ಇನ್ನೊಬ್ಬರ ಬಗ್ಗೆ ಬರೆಯೋದು ಸುಲಭ ಆಗೋಗ್ಬಿಟ್ಟಿರೋದ್ರಿಂದ they have ಅವರ ಎಕ್ಸ್ಪ್ರೆಷನ್ ತಕ್ಷಣ ಈ ರೀತಿ ಒಂದು ಅಬ್ಯೂಸ್ ಒಳಗೆ ಹೊರ ಬಂದ್ಬಿಡುತ್ತೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ಸೈಬರ್ ಅಪರಾಧ ಅಂತ ನಾವು ಹೇಳಿದ್ಮೇಲೆ ಅದು ಸಮಾಜದ್ದೇ ಒಂದು ಪ್ರಾಬ್ಲಮ್ ಅಂತ ನಾವು ತಿಳ್ಕೊಳ್ಬೇಕು.
ಹ್ಞೂ ಭಾಗ ಕರೆಕ್ಟ್. ಹ್ಞೂ
ಇದನ್ನ ಹೇಗೆ ನಾವು ಕರೆಕ್ಟ್ ಮಾಡೋದು? ಇವಾಗ ಈ ಈ ಹುಡುಗರುಗಳಿಗೆಲ್ಲ ಒಬ್ರು ಪೇರೆಂಟ್ಸ್ ಅಂತ ಇರ್ತಾರೆ.
ಹ್ಞೂ ಹ್ಞೂ
ಓಕೆ, ನಾವು ಹೇಗೆ ನಾವು ಅವ್ರ ಅವ್ರಿಗೆ ಹೇಗೆ ಅವ್ರನ್ನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ? ಇದು ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್.
ಹ್ಞೂ
ಇದು ಕಂಪ್ಲೀಟ್ ಆಗಿ ನಾವು ಕ್ರೈಮ್ ನ ಪ್ರಿವೆಂಟ್ ಮಾಡೋದಕ್ಕೆ ಮಾಡ್ತೀವಿ ಅಂತ ಹೋದ್ರೆ ಆ ಅದಕ್ಕೆ ನಾವು ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡ್ಬೇಕು.
ಹ್ಞೂ ಹ್ಞೂ
ಶುಭ ಅವ್ರು ಹೇಳ್ದಾಗೆ ನೀವು ಆ ಇವ್ರ ಹತ್ರ ಮೆಟಾ ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ಬೇಕು, ತಕ್ಷಣದೊಳಗೆ ಸಾಲ್ವ್ ಆಗ್ಬೇಕು.
ಹ್ಞೂ ಹ್ಞೂ
ಇದು this is the only solution.
Okay.
ಅದು ಇಲ್ಲದೆ ಹೋದ್ರೆ ಇವಾಗ ಸಮಾಜ ನಾವ್ ಹೇಗೆ ಇಂಪ್ರೂವ್ ಮಾಡೋದು?
ಹ್ಞೂ
ಇದಕ್ಕೆ say media also is responsible. ಇವಾಗ ನಾವ್ ಎಷ್ಟು ಗ್ಲೋರಿಫೈ ಮಾಡಿದ್ವಿ ಇವಾಗ darshan ಅವರ ಕೇಸ್ನ, ಅಷ್ಟು ಗ್ಲೋರಿಫಿಕೇಶನ್ ಬೇಕಾಗಿತ್ತಾ ಅಂತ ನಾವು ಒಂದು ಸಮಾಜದ ಅಂಗವಾಗಿ ನಾವು ಒಂದು ಸಲಿ ಯೋಚನೆ ಮಾಡಬೇಕು.
ಹ್ಞೂ
ಓಕೆ, ಸೊ ಜನಕ್ಕೆ ಒಂದು ರೀತಿ ಈ ರೀತಿ ಮಾಡಬಹುದು ಅನ್ನೋದು ಒಂದು ಮನಸ್ಸು ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಟೆಕ್ನಾಲಜಿದು ಒಂದು ಒಂದು ಸಾಥ್ ಸಿಕ್ಕಿದಾಗ ಈ ರೀತಿ ನಡೆಯುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಇಮ್ಮಿಡಿಯೇಟ್ ಸೊಲ್ಯೂಷನ್ ನನಗೇನು ಕಾಣಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಇದಕ್ಕೆ ಓನ್ಲಿ ಸೊಲ್ಯೂಷನ್ ಇವಾಗ ಬೇಗ ಯಾರನ್ನಾರು ಕೆಲವರನ್ನ ಒಂದು ಎಕ್ಸಾಂಪಲ್ ಮಾಡಿ ಅವರಿಗೆ ಒಂದು ಸ್ಟ್ರಿಂಜೆಂಟ್ ಪನಿಷ್ಮೆಂಟ್ ಕೊಟ್ರೆ ಮಾತ್ರ ಬಹುಶಃ ಇನ್ ಕೆಲವರು ಎಚ್ಚೆತ್ಕೊಳ್ಬಹುದು.
ಹ್ಞೂ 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 ಹ್ಞೂ
ಓಕೆ, ಇಲ್ಲದೆ ಇದ್ರೆ ಇದು ಸಾಧ್ಯ ಆಗೋದಿಲ್ಲ. ಇವಾಗ ಆಕ್ಚುಲಿ ಶುಭ ಅವ್ರು ಬೇಕಾದ ಸೊಲ್ಯೂಷನ್ಗಳು ಇರೋದು.
ಹ್ಞೂ
ಇವಾಗ ನೆಟ್ವರ್ಕ್ ಮಾನಿಟರ್ ಮಾಡ್ಬೋದು ಅಂತ ಹೇಳಿದ್ರು.
ಹ್ಞೂ
ಅದೆಲ್ಲ ಟೆಕ್ನಾಲಜಿಕಲಿ it is possible.
ಹ್ಞೂ
ಈಗ ನಾವು ಒಂದು ಅಪರಾಧ ಆದ್ಮೇಲೆ ಅದನ್ನ ಕಂಡುಹಿಡಿಯೋದಕ್ಕೆ ನಾವು ದಿನಗಟ್ಟಲೆ ತಗೊಂಡ್ರೆ, ಇನ್ನು ರಿಯಲ್ ಟೈಮ್ ಒಳಗೆ ಅಪರಾಧನ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯವಾ ಅನ್ನೋದು ಒಂದು ಡೌಟ್ ಬರುತ್ತೆ.
ಹ್ಞೂ ಓಕೆ.
ಓಕೆ, ನಮ್ಗೆ ಟೆಕ್ನಾಲಜಿಕಲಿ ಅಷ್ಟು ಇನ್ವೆಸ್ಟ್ ಮಾಡಿ ಇವಾಗ ಅವರು ಹೇಳಿದ್ರೆ security operating centre state level ಒಳಗೆ, ನ್ಯಾಷನಲ್ ಲೆವೆಲ್ ಒಳಗೆ ಮಾಡಬಹುದಾ?
ಹ್ಞೂ ಹ್ಞೂ
ಅದು ಸ್ವಲ್ಪ practically it will be difficult. It there is a solution, but ಆ ಸೊಲ್ಯೂಷನ್ ಅನ್ನ ಇಂಪ್ಲಿಮೆಂಟ್ ಮಾಡೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಈಗ ಇನ್ನೊಂದು ರೀತಿಲಿ ಯೋಚನೆ ಮಾಡಿದ್ರೆ, ನಾವು ಹೇಗೆ ಈ ಸಮಾಜದ ಈ ಯಂಗ್ಸ್ಟರ್ಸ್, ಇವಾಗ ಟೀನೇಜರ್ಸ್ ಅಂದ್ಕೊಳ್ಳಿ, ಇವಾಗ ಹದಿನಾರರಿಂದ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗರುಗಳು ಈ ಸಿನಿಮಾ ನೋಡಿ ಇದ್ ಮಾಡ್ತಿರೋ ಅವ್ರುಗಳನ್ನ ನಾವು ಹೇಗೆ ಬದಲಾವಣೆ ಮಾಡಬಹುದು, ಇದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ಏನಾದ್ರು ಸೊಲ್ಯೂಷನ್ ಇದ್ರೆ ಬಹುಶಃ ನಾವು ಮಾಡ್ಬೇಕಾಗುತ್ತೆ.
ವಿಜಯಶಂಕರ್ ಸರ್, ಈಗ ಇನ್ನೊಂದೇನು ಬರುತ್ತೆ ಪ್ರಶ್ನೆ ಅಂತ ಹೇಳಿದ್ರೆ, ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇದೆಯಲ್ಲ ಸರ್, ಈ ಪ್ಲಾಟ್ಫಾರ್ಮಲ್ಲಿ ನಿಂದನಾತ್ಮಕ ಬರಹಗಳು ಅಥವಾ ಈ ಕೆಟ್ಟ ಕೊಳಕ ಅಶ್ಲೀಲ ಇಮೇಜ್ಗಳು, ಕೆಟ್ಟ ಕೆಟ್ಟ ಭಾಷೆ, ಒಬ್ಬನ್ನೇನೋ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ ಬಂದ ತಕ್ಷಣ ಆ ಅಕೌಂಟ್ ಬ್ಲ್ಯಾಕ್ ಆಗುವಂತಹ ಅಥವಾ ಆ ಅಕೌಂಟ್ ಮೇಲೆ ಕ್ರಮ ಜರುಗಿಸುವಂತಹ, ಮತ್ತಿನ್ಯಾವತ್ತೂ ಅವನ ಅಕೌಂಟ್ ಓಪನ್ ಮಾಡಬಾರ್ದು ಅಂಥ ಒಂದು ಕ್ರಮಗಳು ತನ್ನಿಂದ ತಾನೇ ಅದರಲ್ಲೇ ಒಂದು ಸೆಟ್ಟಾಗಿ ಯಾಕೆ ಬರಬಾರ್ದು ಸರ್? ಯಾರ ಬಗ್ಗೆನೇ ಆಗಲಿ, ಎಕ್ಸ್ ವೈ ಝೆಡ್ ಯಾರ ಬಗ್ಗೆ ಆಗಲಿ, ಆ ಥರದ್ದು ಬಂತು ಅಂದರೆ ಅದು ಬ್ಲಾಕ್ ಆಗಬೇಕದು.
ಈಗ ಫಾರಿನ್ ಒಳಗೆ ಫಾರಿನ್ ಒಳಗೆ ಚೈಲ್ಡ್
ಹ್ಞೂ
ಚೈಲ್ಡ್ ಪೋರ್ನೋಗ್ರಫಿ ಪ್ರಿವೆಂಟ್ ಮಾಡೋದಕ್ಕೆ ಇವ್ರುಗಳೇನೆ ಈ ಮೆಟಾದವರು ಅವರೆಲ್ಲ ಸಿಸ್ಟಮ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಚೈಲ್ಡ್ ಪೋರ್ನೋಗ್ರಫಿ ಅಥವಾ ಚೈಲ್ಡ್ ನ್ಯೂಡಿಟಿಗೆ ಮಾಡುವಂತ ಸಾಫ್ಟ್ವೇರ್ ಸೇಮ್ ಸಾಫ್ಟ್ವೇರ್ ಇದಕ್ಕೂ ಅಪ್ಲೈ ಆಗುತ್ತೆ.
ಹ್ಞೂ ಹ್ಞೂ
ಏನು ಅಂತಂದ್ರೆ ಅವ್ರುಗಳು ಇದನ್ನ ಅಪ್ಲೈ ಮಾಡ್ತಾ ಇಲ್ಲ. ಟೆಕ್ನಾಲಜಿ is available ಅವ್ರುಗಳಿಗೆ. ಇವಾಗ ಗೂಗಲ್ ಅಥವಾ ಈವನ್ ಈ ಟ್ವಿಟರ್ ಇದ್ದಾಗ ಅವರು ಬೇಕಾಷ್ಟು ಈ ರೀತಿ ಮಾನಿಟರ್ ಮಾಡಿ ಅದನ್ನ ಡಿಲೀಟ್ ಮಾಡುವಂತ ಸಾಫ್ಟ್ವೇರ್ಗಳು ಅವ್ರ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದಾನು they can monitor.
ಹ್ಞೂ ಹ್ಞೂ
Okay, ಒಂದ್ಸಲಿ they have identified, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಕಾಂಟ್ರವರ್ಸಿ ಐಡೆಂಟಿಫೈ ಆದ್ಮೇಲೆ ಇಮಿಡಿಯೇಟ್ ಆಗಿ all post related to that ಒಂದು ಮಾನಿಟರಿಂಗ್ ಸಿಸ್ಟಮ್ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಸಾಧ್ಯವಾಗುವಂತಹದ್ದು, ಆದ್ರೆ ಬೇಕು ಅಂತ ಮಾಡ್ತಿಲ್ಲ.
ಹ್ಞೂ
ನೀವೇ ಹೇಳಿದಾಗೆ ಇದೊಂಥರ ಕಮರ್ಷಿಯಲ್ ಆಗ್ಬಿಟ್ಟಿದೆ. ಇವಾಗ ಕಾಂಟ್ರವರ್ಸಿ ಜಾಸ್ತಿ ಆದಷ್ಟು ಟಿ ಆರ್ ಪಿ ಜಾಸ್ತಿ ಆಗುತ್ತೆ.
ಹ್ಞೂ
there four ಅವ್ರುಗಳಿಗೆ ಇನ್ಫ್ಯಾಕ್ಟ್ ಈ ತರ ಕಾಂಟ್ರವರ್ಸಿ ಬೇಕು. ಇನ್ಫ್ಯಾಕ್ಟ್ ಈಗ ಈ ಕಾಮೆಂಟ್ ಮಾಡ್ತಿರೋದ್ರೊಳಗೆ ಎಷ್ಟೋ ಜನ ಈ ಪಾಲಿಟಿಕ್ಸ್ ಬಂದ್ರೆ ಬೇಕಾದಷ್ಟು ಎ I ಇಂದ ರನ್ ಆಗುವಂತ ಅಕೌಂಟ್ಸ್ಗಳಿರುತ್ತೆ.
ಹ್ಞೂ
ಅದು ಆಕ್ಚುಲಿ ಫೇಕ್ ಅಕೌಂಟ್ಸ್ ಅನ್ನ ಕ್ರಿಯೇಟ್ ಮಾಡಿ ಅದ್ರೊಳಗೆ ಮೆಸೇಜ್ಗಳನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಕ್ರಿಯೇಟ್ ಮಾಡಿ ಅದನ್ನ ಸ್ಪ್ರೆಡ್ ಮಾಡುವಂತಹದ್ದು ರೋಬೋಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಇದನ್ನು ಐಡೆಂಟಿಫೈ ಮಾಡೋದಕ್ಕೆ ಏನ್ ಕಷ್ಟ ಇಲ್ಲ ನನಗೆ ಅನ್ಸುತ್ತೆ. ನಮಗೆ ಟೆಕ್ನಾಲಜಿ ಪ್ರಕಾರ ಇವಾಗ ನಾವು ಮೆಟಾ ಆದ್ರೆ, ಫೇಸ್ಬುಕ್ ಆದ್ರೆ ಅಥವಾ ಎಕ್ಸ್ ಆದ್ರೆ ಇದನ್ನೆಲ್ಲ ಕಂಡಿಡಿದು ಅದನ್ನ ಸಪ್ರೆಸ್ ಮಾಡೋದಕ್ಕೆ ಟೆಕ್ನಾಲಜಿನೊಳಗೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವರು ಮಾಡ್ತಾ ಇಲ್ಲ. ಯಾತಕ್ ಮಾಡ್ತಾ ಇಲ್ಲ? ಅದರಿಂದ ಅವ್ರಿಗೇನು ಲಾಭ ಇಲ್ಲ.
ಓಕೆ.
ಅವ್ರಿಗೆ ಈ ತರ ಕಾಂಟ್ರವರ್ಷಿಯಲ್ ಇದ್ದಷ್ಟು ಅವ್ರಿಗೆ ಹೆಚ್ಚಿಗೆ ಲಾಭ.
ಹ್ಞೂ ಹ್ಞೂ
ಸೊ ಈ ಡಿಫಿಕಲ್ಟಿನ ನಾವು ವೆದರ್ ಎನ್ಫೋರ್ಸ್ಮೆಂಟ್ ಇಂದ ಮಾಡೋಕ್ಕಾಗುತ್ತಾ? ಗೌರ್ಮೆಂಟ್ನವರು ಇವಾಗ ಏನಾರು ಅವ್ರನ್ನ ಸ್ಟಾಪ್ ಮಾಡಿದ್ರೆ ಫ್ರೀ ಸ್ಪೀಚ್ ಅಂತ ಅದೊಂದು ಇಶ್ಯೂ ಆಗುತ್ತೆ.
ಹ್ಞೂ ಓಕೆ.
ಸೊ ಈಗಾಗಲೇ ಗೌರ್ಮೆಂಟ್ನವರು ಸಾವಿರಾರು ಅಕೌಂಟ್ಸ್ ನ ಅವಾಗ ಅವಾಗ ಬ್ಲಾಕ್ ಮಾಡ್ತಿರ್ತಾರೆ.
ಹ್ಞೂ
ಪರ್ಟಿಕ್ಯುಲರ್ಲಿ ಪೊಲಿಟಿಕಲ್ ಇದನ್ನೆಲ್ಲ ಬ್ಲಾಕ್ ಮಾಡ್ತಾ ಇರ್ತಾರೆ. ಇಲ್ಲದೆ ಇದ್ರೆ ಇನ್ನೂ ಜಾಸ್ತಿ ಹೊಲಸಾಗಿರೋದು.
ಹ್ಞೂ ಹ್ಞೂ
ಓಕೆ, ಈ ಪರ್ಸನಲ್ ಈ ಅಬ್ಸಿನಿಟಿ ಇದೆಯಲ್ಲ, ಫಾರಿನ್ ಒಳಗೆ ಇದಕ್ಕೆಲ್ಲ ಅಂತ ಮಹತ್ವ ಕೊಡೋದಿಲ್ಲ.
ಹ್ಞೂ ಹ್ಞೂ
ಸೊ ಈವನ್ ನಾವು ಇಂಟರ್ನ್ಯಾಷನಲ್ ಟ್ರೀಟೀಸ್ ಇಟ್ಕೊಂಡ್ರು ಕೂಡ ಮೋಸ್ಟ್ ಆಫ್ the time ಈ ಡಿಫಮೇಶನ್ ಅನ್ನೋದು ಫಾರಿನ್ ಒಳಗೆ ಅದಕ್ಕೇನು ಬೆಲೆ ಇಲ್ಲ.
ಹಾಂ ಹ್ಞೂ
ಓಕೆ, ನಾವು ಅದಕ್ಕೆ ಬೇಕಾದಷ್ಟು ಬೆಲೆ ಕೊಡ್ತೀವಿ, ನಮ್ಮ ಕಲ್ಚರ್ ಒಳಗೆ ಅದಕ್ಕೆ ಇಂಪಾರ್ಟೆನ್ಸ್ ಇದೆ, ಫಾರಿನ್ ಒಳಗೆ ಅದು ಇಲ್ಲ.
ಹ್ಞೂ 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 ಹ್ಞೂ
ಸೊ ಇದನ್ನ ಸರ್ಕಾರದವರು ಒಂದು ಇಂಪೋಸ್ ಮಾಡೋದಕ್ಕಾಗುತ್ತಾ ಅಂತಂದ್ರೆ ಬೇಕು ಅಂದ್ರೆ ಮಾಡಬಹುದು.
ಹ್ಞೂ ಹ್ಞೂ
ಆದ್ರೆ ಅದರಿಂದ ಬರೋ say free speech related ಕಾ I mean complaints, ನಮ್ಮ ಕೋರ್ಟ್ಗಳನ್ನೇ ನಾವು ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಕೋರ್ಟ್ಗಳೇ ನಾಳೆ ಬಂದು ನೀವ್ ಯಾತಕ್ಕೆ ಬ್ಲಾಕ್ ಮಾಡಿದ್ರಿ, ಟ್ವಿಟರ್ನ ಯಾಕೆ ಬ್ಲಾಕ್ ಮಾಡಿದ್ರಿ, ಇದನ್ನ ಯಾಕೆ ಬ್ಲಾಕ್ ಮಾಡಿದ್ರಿ ಅಂತ ಅವ್ರುಗಳನ್ನೇ ಗೌರ್ಮೆಂಟ್ ಬಗ್ಗೆನೆ ಒಂದು ಕೌಂಟರ್ ಇದು ಮಾಡ್ತಾರೆ. ಸೊ ಇದಕ್ಕೆ ನಮ್ಮ ಸೊಸೈಟಿ ನವರಲ್ಲಿ, ಮೀಡಿಯಾದವರು, ಈ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅವರು, ಸಮಾಜದ ಹಿರಿಯರು, ಆ ಅವರುಗಳೆಲ್ಲ ಸೇರ್ಕೊಂಡು ಇದಕ್ಕೆ ಒಂದು ಆ ಏನಾದ್ರು ಉತ್ತರ ಕಂಡುಹಿಡಿಬೇಕು.
ಹ್ಞೂ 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 ಸರಿ, ಈ ಒಪಿನಿಯನ್ ಬಿಲ್ಡಪ್ಗೆ, ಒಪಿನಿಯನ್ ಬಿಲ್ಡಿಂಗ್ಗೆ ವಿಜಯಶಂಕರ್ ಸರ್, ಒಪಿನಿಯನ್ ಬಿಲ್ಡಿಂಗ್ ವಿಚಾರಕ್ಕೆ ಅಂತ ಬಂದಾಗ ರಾಜಕಾರಣಿ ಬಹಳ ಖುಷಿ ಪಡ್ತಕ್ಕಂಥ ವಿಚಾರ ಇದು. ತನ್ನ ಬಗೆಗೆ ಅದ್ಭುತವಾಗಿರ್ತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು ಎಲ್ಲಿಂದ ಅಂದರೆ ಬರೀ ಮಾಧ್ಯಮಗಳಲ್ಲ, ಸೋಷಿಯಲ್ ಮೀಡಿಯಾ ಕೂಡ ಬೇಕು ಅಂತ ಹೇಳಿ. ಈ ಒಬ್ಬರ ಬಗ್ಗೆ ಅಭಿಪ್ರಾಯವನ್ನು ರೂಪಿಸುವುದು, ಒಳ್ಳೆ ಅಭಿಪ್ರಾಯವನ್ನು ರೂಪಿಸುವುದು, ಇನ್ನೊಬ್ಬರ ಬಗ್ಗೆ ಅಟ್ the same time ಕೆಟ್ಟ ಅಭಿಪ್ರಾಯ ರೂಪಿಸುವುದು, ಅವನು ವೀಕ್ ಅಂತಾನೋ, ಅವನು ಸರಿ ಇಲ್ಲ ಅಂತಾನೋ, ಅವನು ಕೆಟ್ಟವನು ಅಂತಾನೋ ರೂಪಿಸುವ ಸಲುವಾಗಿ ಇಂಥ ಪ್ಲಾಟ್ಫಾರ್ಮ್ಗಳು ನಮ್ಮಲ್ಲಿ ಜಾಸ್ತಿ ಬಳಕೆ ಆಗ್ತಾ ಇದೆಯಾ? ಒಬ್ಬರು ತುಂಬ ಸಕ್ಸಸ್ ಆಗ್ತಾ ಇದ್ದಾರೆ, ಅವ್ರ ಅದ್ಭುತ ಅಂತ ಬಿಂಬಿಸುವ ಭರದಲ್ಲಿ ಇನ್ನೊಬ್ಬರನ್ನ, ಅದು ಫಿಲಮ್ ಫೀಲ್ಡಾರು ತಗೊಳ್ಳಿ ನೀವು, ಪೊಲಿಟಿಕಲ್ ಫೀಲ್ಡಾರು ತಗೊಳ್ಳಿ, ಯಾವುದೇ ವಿಚಾರದಲ್ಲಿ ತೆಗೆದುಕೊಂಡ್ರು ಕೂಡ ಇದಕ್ಕೆ ಬಳಕೆ ಆಗ್ತಿರೋ ಕಾರಣನೇ ಯಾರು ಇದಕ್ಕೊಂದು ಕಡಿವಾಣ ಹಾಕಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರಾ ಇಲ್ಲಿ ಅಂತ?
ಆ, ಈಗ ಈಗ ಇವಾಗ ಪೊಲಿಟಿಕಲ್ ಇದ್ರೊಳಗೆ ತಗೊಂಡ್ರೆ ಮುಂಚೆ ಒಂದು ಕೇಂಬ್ರಿಡ್ಜ್ ಅನಾಲಿಟಿಕಾ ಅಂತ ಒಂದು ಕೇಸ್ ಬಂದಿತ್ತು. ಓಕೆ, ಸೊ ಇವಾಗ ಇಂಟರ್ನ್ಯಾಷನಲಿ ಎಲ್ ಎಷ್ಟೋ ಸರ್ವಿಸ್ ಪ್ರೊವೈಡರ್ಸ್ ಈ ರೀತಿಯ ಒಂದು ಡಿಫಮೇಶನ್ ಅಥವಾ ಒಂದು ಕ್ರಿಯೇಟಿಂಗ್ ಪಾಸಿಟಿವ್ ಒಪಿನಿಯನ್ ಅದನ್ನೇ ಒಂದು ಬಿಸ್ನೆಸ್ ಅಂತ ಮಾಡ್ಕೊಂಡು ಅದನ್ನೇ ಬಂಡವಾಳ ಮಾಡ್ಕೊಂಡು ಅದನ್ನ ನಡೆಸ್ತಾ ಇದ್ದಾರೆ. ಸೊ ಇದು ಈ ಕಮರ್ಷಿಯಲ್ ಲಿಂಕ್ ನ ಕಡಿಮೆ ಮಾಡೋದು ಬಹಳ ಕಷ್ಟ. ಓಕೆ, ಎಲ್ಲಾ ಪ್ರಪಂಚ ನಡೀತಾ ಇರೋದೇ ಇವಾಗ ಈ ಕಮರ್ಷಿಯಲ್ ಇಂಟ್ರೆಸ್ಟ್ ಇಂದ. ಈಗ ಎ ಐ ಬಂದ ಮೇಲೆ ಎ ಐ ನ ಯೂಸ್ ಮಾಡಿ ಅದರಿಂದ ಪ್ರೊಫೈಲಿಂಗ್ ಮಾಡಿ ಆ ಪ್ರೊಫೈಲ್ ನ ಯೂಸ್ ಮಾಡ್ಕೊಂಡು ಅದನ್ನ ಪೊಲಿಟಿಕಲ್ ಇಂಟ್ರೆಸ್ಟ್ ಡೆವಲಪ್ ಮಾಡೋದಕ್ಕೆ ಈ ತರ ಮ, ಇದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಈಗ ನಾವು ನೋಡ್ತಾ ಇರೋದು ಒಂದು ಸ್ಪೆಸಿಫಿಕ್ ಆಗಿ ಒಂದು ಇಂಡಿವಿಜುವಲ್ ಎರಡು ಇದೆ. ಒಂದು ramya ಅವರು ಒಂದು ಕಡೆ ಇದ್ದಾರೆ ವಿಕ್ಟಿಮು, ಇನ್ನೊಂದು ಕಡೆ ಅದಕ್ಕೆ ಮೋಟಿವೇಟ್ ಆಗಿರೋ ಇವಾಗ darshan fans ಅನ್ನೋರು ಇದ್ದಾರೆ. ಇದು this is purely associated with this local issue. Okay, ಇದು ಬೇರೆ ಇವಾಗ ಪಾಲಿಟಿಕ್ಸ್ ಬಗ್ಗೆ ನಾವು ಮಾತಾಡೋದಕ್ಕೂ ಇದಕ್ಕೂ ಅಷ್ಟು ಹೆಚ್ಚಿಗೆ ಸಂಬಂಧ ಇಲ್ಲ. ಇದ್ರೊಳಗೆ ಬೇಕು ಅಂತಾನೆ ಕೆಲವರು ಇವಾಗ ಸೈಕಲಾಜಿಕಲಿ ಏನಾಗ್ತಿದೆ ಅಂತಂದ್ರೆ ಇವಾಗ ಈ ಅರೆಸ್ಟ್ ಮಾಡಿದಾರಲ್ಲ ಅವ್ರಿಗೆ ಏನು ಒಂದು ರಿಗ್ರೆಟೇ ಇರೋದಿಲ್ಲ. ಅಂದ್ರೆ ಅವರು they will be happy. ಯಾಕೆ ಅಂತಂದ್ರೆ ಅವರು ಆ ಫ್ಯಾನ್ ಸರ್ಕಲ್ ಒಳಗೆ ಇವ್ರಿಗೆ ಒಂದು ಹೆಚ್ಚಿನ ಮಹತ್ವ ಸಿಕ್ಕಿದಾಗತ್ತೆ. ಇದು ಇದೆಲ್ಲ ಒಂದು ಸೈಕಲಾಜಿಕಲ್ ರೀಸನ್ಸ್ ಈ ಸ ಯಾತಕ್ಕೆ ಇದೆಲ್ಲ ಜಾಸ್ತಿ ಆಗ್ತಿದೆ ಅಂತ. ಸೊ ನಾವು ಅದನ್ನ ಫಸ್ಟ್ ಐಡೆಂಟಿಫೈ ಮಾಡಿದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಏನಾರೋ ಸಾಧ್ಯ ಇದೆಯಾ ಅದನ್ನ ನೋಡ್ಬೇಕು. ಇದಕ್ಕೆ ಕೋರ್ಟ್ನವರು ಮುಖ್ಯವಾಗಿ ಕಾರಣ. ಇವಾಗ ಇವಾಗ ನಮ್ ನಮ್ಮಂತ ಅವ್ರಿಗೆಲ್ಲ ಮುಂಚಿಂದಾನು ಗೊತ್ತಿತ್ತು ಈ ಕೇಸ್ ಒಳಗೆ ಕೋರ್ಟ್ನವರು ಲೀನಿಯಂಟ್ ಆಗಿದ್ರೆ ಪ್ರಾಬ್ಲಮ್ ಆಗತ್ತೆ ಅಂತ. ಬಟ್ ಹಾಗೂ ಕೋರ್ಟ್ಗಳು ಬೇಲ್ ಕೊಟ್ರು, ಇವಾಗ ಸುಪ್ರೀಂ ಕೋರ್ಟ್ನವರು ಅವ್ರು ಟೈಮ್ ತಗೊಳ್ತಾ ಇದ್ದಾರೆ. ಇದು they have not realised the impact on the society ಈ ಪರ್ಟಿಕ್ಯುಲರ್ ಕೇಸ್ ಒಳಗೆ. ಓಕೆ, ಒಂದೊಂದು ಕೇಸ್ಗೂ ಒಂದೊಂದು ಡಿಫರೆಂಟ್ ಇದಿರುತ್ತೆ. ಕೆಲವು ಕೇಸ್ಗಳೊಳಗೆ it look similar but impact ಇರೋದಿಲ್ಲ. ಇದು ಒಂದು ಹೈ ಇಂಪ್ಯಾಕ್ಟ್ ಕೇಸು. ಇದನ್ನ even lawyers and judiciary has not handled with that kind of understanding. ಅದನ್ನ ಅಂಡರ್ ಅವರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ನಾವು ಸರಿಯಾಗಿ ನಡು ಪ್ರಯತ್ನ ಪಡ್ಲಿಲ್ವಾ ಲಾಯರ್ಗಳು, ಅದು ನಮಗೆ ಗೊತ್ತಿಲ್ಲ.
ಫೈನ್ ಫೈನ್ ನಾನು ಮತ್ತೆ.